ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಯಶಸ್ವಿ ಕಾರ್ಯಾಚರಣೆ. ಸುಮಾರು 4.50 ಲಕ್ಷ ರೂಪಾಯಿ ಮೌಲ್ಯದ ದ್ವಿಚಕ್ರ ವಾಹನಗಳ ವಶ. ಜಮಖಂಡಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣದ ದಾಖಲಾದ ಮೇರೆಗೆ ಸದರಿ ಕೇಸ್ನಲ್ಲಿ ಹಾಗೂ ಈ ಮೊದಲು ಕಳುವಾದ ವಾಹನಗಳ ತಪಾಸಣೆ ಸಲುವಾಗಿ ಶ್ರೀ ಅಮರನಾಥ್ ರೆಡ್ಡಿ, ಪೊಲೀಸ್ ಅಧೀಕ್ಷಕರು ಬಾಗಲಕೋಟ, ಪ್ರಸನ್ನ ದೇಸಾಯಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟ್, ಮಹಾಂತೇಶ್ವರ್ ಜಿದ್ದಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟ್ ಅವರ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಶಾಂತವೀರ ಹಾಗೂ ಜಮಖಂಡಿ ಸಿಪಿಐ ಮಲ್ಲಪ್ಪ ಮಡ್ಡಿ ನೇತೃತ್ವದಲ್ಲಿ ವಿಶೇಷ ತನಿಖಾಧಿಕಾರಿಗಳಾದ ಶ್ರೀ ಜಿಎಂ ಪೂಜಾರಿ, ಪಿಎಸ್ಐ ಜಮಖಂಡಿ ಗ್ರಾಮೀಣ ಹಾಗೂ ಸಿಬ್ಬಂದಿ ಜನರಾದ BP Kuchanale, BM Jambagi, VS Jadhav, SS Meti, BS Mali, MS Kanasetti, SB Biradar, SB Sangoudar, AS Mali, PS Walikar ಇವರನ್ನೊಳಗೊಂಡ ಅಪರಾಧ ಪತ್ತೆ ತಂಡವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಕಳ್ಳರನ್ನು ಯಶಸ್ವಿಯಾಗಿ ಪತ್ತೆ ಮಾಡಿದ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸಂಶಯಾಸ್ಪದವಾಗಿ ಮೂರು ಮೋಟಾರ್ ಸೈಕಲ್ಗಳ ಮೇಲೆ ಜಮಖಂಡಿ ಕಡೆ ಬರುತ್ತಿದ್ದ ದತ್ತ ನಾಮದೇವ್ ಚವಾಣ, 24 ವರ್ಷ ವಯಸ್ಸು ಹಾಗೂ ಅರುಣ್ ವಸಂತ್ ಪವಾರ್, 24 ವರ್ಷ ವಯಸ್ಸು, ಇವರನ್ನು ವಶಕ್ಕೆ ಪಡೆದು ಠಾಣೆಗೆ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ, ತಾವು ಮೂವರು ಕೂಡಿಕೊಂಡು ಅಲ್ಲಲ್ಲಿ ಹಳೆ ಮೋಟಾರ್ ಸೈಕಲ್ ವಿನಿಮಯ ಏಜೆನ್ಸಿ ತೆಗೆದಿದ್ದೇವೆ ಎಂದು ಪರಿಚಯದವರಿಗೆ ಸುಳ್ಳು ಹೇಳಿ ಅರ್ಧ ಬೆಲೆಗೆ ಮಾರಾಟ ಮಾಡಿ, ಉಳಿದ ಅರ್ಧ ಬೆಲೆಯನ್ನು ಕಾಗದ ಪತ್ರ ತಯಾರಿಸಿ ಕೊಟ್ಟ ನಂತರ ಕೊಡುವ ಕರಾರಿನ ಮೇಲೆ ಮಾರಾಟ ಮಾಡಿ ಬಂದ ಹಣವನ್ನು ಸಮನಾಗಿ ಹಂಚಿಕೊಳ್ಳಬೇಕು ಅಂತ ಯೋಜನೆ ಮಾಡಿ ಬನಹಟ್ಟಿ, ಮಹಾಲಿಂಗಪುರ್, ಯಾದವಾಡ ಮತ್ತು ಜಮಖಂಡಿ ಮುಂತಾದ ಕಡೆಗಳಲ್ಲಿ ಈವರೆಗೆ ಸುಮಾರು 4,50,000 ಕಿಮ್ಮತ್ತಿನ ಒಟ್ಟು ಒಂಬತ್ತು ಮೋಟಾರ್ಸ್ ಕಳ್ಳತನ ಮಾಡಿ, ಅವುಗಳನ್ನು ಬೇರೆಯವರಿಗೆ ಮಾರಾಟ ಮಾಡಿ ಹಣ ಹಂಚಿಕೊಳ್ಳುವ ಸಲುವಾಗಿ ಬೇರೆ ಕಡೆಗೆ ಬಚ್ಚಿಟ್ಟಿರುತ್ತೇವೆ, ತಮ್ಮೊಂದಿಗೆ ಬಂದಲ್ಲಿ ಅವುಗಳನ್ನು ತೋರಿಸುವುದಾಗಿ ಹೇಳಿದ್ದರಿಂದ ತನಿಖಾಧಿಕಾರಿಗಳಾದ ಜಿಎಂ ಪೂಜಾರಿ ಅವರು ಒಟ್ಟು ಒಂಬತ್ತು ಮೋಟಾರ್ ಸೈಕಲ್ಗಳನ್ನು ಆರೋಪಿತರಿಂದ ವಶಪಡಿಸಿಕೊಂಡು ಮೂವರು ಆರೋಪಿತರಿಗೆ ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಜಮಖಂಡಿ ಗ್ರಾಮೀಣ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿ ಜನರ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಅವರು ಶ್ಲಾಘಿಸಿದ್ದಾರೆ. ಇನ್ನು ಮಲ್ಲಪ್ಪ ಮಡ್ಡಿಯವರ ಕಾರ್ಯವೈಖರಿ ಈ ಹಿಂದೆ ಮುದ್ದೇಬಿಹಾಳ, ಬಾಗಲಕೋಟೆ ಸೇರಿದಂತೆ ಅನೇಕ ಕಡೆಗಳಲ್ಲಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿ ಈಗಾಗಲೇ ಅವರು ದಕ್ಷ ಅಧಿಕಾರಿ ಮತ್ತು ಪ್ರಾಮಾಣಿಕ ಅಧಿಕಾರಿ ಎಂಬ ಒಂದು ಹೊಗಳಿಕೆಯನ್ನು ಪಡೆದಿದ್ದು, ಜಮಖಂಡಿ ನಗರದಲ್ಲಿ ಗ್ರಾಮೀಣ ಭಾಗದ ಸಿಪಿಐ ಆಗಿ ಅಧಿಕಾರ ವಹಿಸಿಕೊಂಡ ನಂತರ ಯಶಸ್ವಿಯಾಗಿ ಕಳ್ಳರನ್ನು ಬಂಧನ ಮಾಡಲು ಹಾಗೂ ಯಶಸ್ವಿಯಾದ ಕಾರ್ಯಾಚರಣೆ ಕರ್ತವ್ಯ ನಿರ್ವಹಿಸಿದ್ದಾರೆ.